ನಾನು ನಜೀರ್ ಅಹಮದ್ ಚರ್ಗಸಿ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಕೊಡಗಾನೂರು ಕ್ರಾಸ್ನಲ್ಲಿ ಅಹೋರಾತ್ರಿ ಧರಣಿ ಸ್ಥಳಕ್ಕೆ ಡಿಎಸ್ಎಸ್ ರಾಜ್ಯಾಧ್ಯಕ್ಷರು ಬಸವರಾಜ್ ಕಟ್ಟಿಮನಿ ಭೇಟಿ ನೀಡಿ ಮಾತನಾಡಿದರು.
ರೈತರ ಹೋರಾಟಕ್ಕೆ, ರೈತ ವಿರೋಧಿ ಜನ ವಿರೋಧಿ ಸರ್ಕಾರಕ್ಕೆ. ನೀರಾವರಿ ಧರಣಿ
ಬೂದಿಹಾಳ ಪೀರಾಪುರ ಏತ ನೀರಾವರಿ ಕಾಮಗಾರಿಗೆ ಸಂಬಂಧಿಸಿದ ಕಳೆದ ನಾಲ್ಕು ದಿನಗಳಿಂದ ರೈತರು ಅಹೋರಾತ್ರಿ ಧರಣಿ ಕೊಡಗಾನೂರು ಕ್ರಾಸ್ನಲ್ಲಿ ನಡೆಸುತ್ತಿದ್ದಾರೆ.
ಚಳವಳಿಯ ನಮ್ಮ ರೈತರ ಪರವಾಗಿ ಬೆಂಬಲ ಸೂಚಿಸಿ ನಮ್ಮ ಜೊತೆಯಲ್ಲಿ ಭಾಗಿಯಾಗಿ ಹೋರಾಟ ಮಾಡಲಿಕ್ಕೆ ಬಂದಿರುವಂತ
ಬೂದಿಹಾಳ ಪೀರಾಪುರ ಏತ ನೀರಾವರಿ ಯೋಜನೆ ಕೊನೆ ಹಂತದ ಕಾಮಗಾರಿಗೆ ಅವಶ್ಯವಿರುವ ನೂರ ಎಪ್ಪತ್ತು ಕೋಟಿ ರೂಪಾಯಿಯನ್ನು ಸರ್ಕಾರ ಬಿಡುಗಡೆ ಮಾಡಬೇಕಂತ ಹೇಳಿದರು.
ಸ್ನೇಹ ಜೀವಿಗಳು,
ಡಿಎಸ್ಎಸ್ ಅಂಬೇಡ್ಕರ್ ದಾರಿ ಸಂಘಟನೆಯ ಮುಖಂಡರಾದ ಶಿವಶಂಕರ ಕಟ್ಟಿಮನಿ, ಸಿದ್ದಪ್ಪ ಹೊಸಮನಿ, ಶಾಂತಪ್ಪ ಕೊಡಗಾನೂರ, ಸಿದ್ದಪ್ಪ ಬಸರಿಕಟ್ಟಿ, ಬಸವರಾಜ ತಳವಾರ, ಕಾಶಪ್ಪ ತೊಗರಿ ಸೇರಿದಂತೆ ವಿವಿಧ ರೈತಪರ ಸಂಘಟನೆಗಳು, ಪದಾಧಿಕಾರಿಗಳು, ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಂದ ರೈತರು ಹಾಗೂ ಮುಖಂಡರು ಭಾಗವಹಿಸಿದ್ದರು.
ಭಾಗದ ವಿಜಯಪುರ ಜಿಲ್ಲಾ ಘಟಕದ ಎಲ್ಲ ಅಧ್ಯಕ್ಷರಾದಂಥ ಶ್ರೀ ಸಂತೋಷ್ ಸಗರ್ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಗುರುಗಳು, ಅದೇ ರೀತಿಯಾಗಿ ಪಟ್ಟಣದ ಡಿ ಎಸ್ ಎಸ್ ದಾರಿ ರಾಜ್ಯ ಪದಾಧಿಕಾರಿಗಳು, ಅಧ್ಯಕ್ಷರಾದಂಥ ಆತ್ಮೀಯ ಸ್ನೇಹಿತರಾದಂಥ ಬಸವರಾಜ್ ಕಟ್ಟಿಮನಿ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ.
ವರದಿ ಡಿಎಂಎಸ್ ವಾಯ್ಸ್, ತಾಳಿಕೋಟೆ.
ಅದೇ ರೀತಿಯಾಗಿ ಕಲಿಕೇರಿ ಭಾಗದಿಂದ ಆಗಮಿಸಿರುವಂಥ ಹಸಿರು ಸೇನೆಯ ಸಂಘಟನೆಯ ಪದಾಧಿಕಾರಿಗಳು, ಸಹೋದರಿಯರು, ಮಾತೆಯರು ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ವಿವಿಧ ಗ್ರಾಮಗಳಿಂದ ಆಗಮಿಸಿರುವ ಎಲ್ಲ ಪ್ರಗತಿಪರ ಚಿಂತಕರು, ರೈತ ಮುಖಂಡರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಮಾಧ್ಯಮದ ಸ್ನೇಹಿತರು, ತಮ್ಮೆಲ್ಲರಿಗೆ ಸ್ವಾಗತವನ್ನು ಕೋರುತ್ತೇನೆ. ಬಹುಶಃ ಚಳವಳಿ ಪ್ರಾರಂಭ ಆಗಿ ಇವತ್ತಿಗೆ ನಾಲ್ಕು ದಿವಸ ಆಯಿತು. ವಿವಿಧ ತರವಾಗಿ ನಾವು ಯಾವ ರೈತರಿಗೂ ಕೂಡ ಒಂದು ವಾಹನ ಕೂಡ ಕಳಿಸಿಲ್ಲ. ತಮ್ಮ ಸ್ವ ಇಚ್ಛೆಯಿಂದ ಹುರಿದುಂಬಿಸಿ ನಮ್ಮ ಜಮೀನಿಗೆ ನಮ್ಮ ನೀರು ಬೇಕು, ಈ ರಾಜ್ಯ ಸರ್ಕಾರ ಬಹಳ ಕೆಟ್ಟ ದುಸ್ಥಿ ಪರಿಸ್ಥಿತಿಯಲ್ಲಿ ಇದ್ದ ಕಾರಣ ನಮ್ಮೆಲ್ಲರಿಗೆ ಬೆಂಬಲ ಮಾಡಿ ಹೋರಾಟ ಮಾಡಿ ನೀರು ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ಮಾಡಲಿಕ್ಕಾಗಿ ಇಷ್ಟೆಲ್ಲ ರೈತರು ನಾವು ಸೇರಿದ್ದೀವಿ. ಇವತ್ತಿಗೂ ಕೂಡ ಯಾವುದೇ ಕಾಂಗ್ರೆಸ್ ಸರ್ಕಾರದ ಒಬ್ಬ ಪ್ರತಿನಿಧಿ ಕೂಡ ಇಲ್ಲಿ ನಮ್ಮ ರೈತರ ಪರವಾಗಿ ಮಾತನಾಡ್ಲಿಕ್ಕೆ ಬಂದಿಲ್ಲ. ಅವ್ರನ್ನ ಬಲಗಿರುವಂತಹ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಪ್ರತಿನಿಧಿಗಳನ್ನ ಬಡದೆಬ್ಬಿಸುವಂತ ಕೆಲಸ ನಾವು ನೀವೆಲ್ಲರೂ ಮಾಡೋಣ. ಈಗ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ಬಸವರಾಜ್ ಕಟ್ಟಿಮನಿ ಸರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋಣ.
ಸಂಜೀವನ.
ಆಶೀರ್ವಾದದಿಂದ ಇಂದು
ಖಂಡ ಕರ್ನಾಟಕ ರೈತ ಸಂಘದ ತಾಲೂಕು ಆಡಳಿತದ ವತಿಯಿಂದ ಹಾಗೂ ತಾಳಿಕೋಟಿ ತಾಲೂಕಿನ ಮೂವತ್ತೆಂಟು ಗ್ರಾಮಗಳ ರೈತರ ಸಹಯೋಗದಿಂದ ಇಂದು ಇಲ್ಲಿ ನಡೆದಿರುವಂಥ ಪೀರಾಪುರ್ ಬೂದಿಹಾಳ್ ಏತ ನೀರಾವರಿ ಯೋಜನೆಯ ಹೊಲಗಾವಲು ಕಾಮಗಾರಿಯ ಪೂರ್ಣ ಮಾಡುವ ಕುರಿತು ನಡೆಯುತ್ತಿರುವ ಈ ಹೋರಾಟದ ಮುಖಂಡತ್ವ ವಹಿಸಿದಂತಹ ಅರವಿಂದ್ ಕುಲಕರ್ಣಿ ಅವರೇ ಹಾಗೂ ಈ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಹಸಿರು ಸೇನೆಯ ಮಹಿಳಾ ಪದಾಧಿಕಾರಿಗಳೇ, ಅದರಂತೆ ಈ ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದಂತಹ ಎಲ್ಲ ನನ್ನ ಜಿಲ್ಲಾಧ್ಯಕ್ಷರಾದ ಸಂಗಮೇಶ್ ಅವರೇ, ಜೊತೆಗೆ ಈ ಭಾಗದ ಅಂದಾಜು ಮೂವತ್ತೆಂಟರಿಂದ ನಲವತ್ತು ಹಳ್ಳಿಗಳ ನನ್ನ ಆತ್ಮೀಯ ರೈತ ಬಾಂಧವರೇ, ದೇಶದ ಬೆನ್ನೆಲುಬು ರೈತ ಸಂಕಷ್ಟದಲ್ಲಿದ್ದಾಗ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಅವರ ಬೇಕು ಬೇಡಿಕೆಗಳಿಗೆ ಸ್ಪಂದಿಸಿ ಅವರ ಕಷ್ಟಗಳನ್ನು ನಿವಾರಿಸುವುದು ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯವಾಗಿದೆ. ಈ ಸಂದರ್ಭದಲ್ಲಿ ಈ ಪೀರಾಪುರ್ ಬೂದಿಹಾಳ್ ಪೀರಾಪುರ್ ಏತ ನೀರಾವರಿಯ ಕಾಮಗಾರಿಯು ಅಪೂರ್ಣವಾಗಿರುವ ವಿಷಯ ಮುಂದಿಟ್ಟು ಈ ಧರಣಿ ಸತ್ಯಾಗ್ರಹದ ನಾಲ್ಕನೆಯ ದಿನದ ಒಂದು ಹೋರಾಟಕ್ಕೆ ಡಿ ಎಸ್ ಎಸ್ ಅಂಬೇಡ್ಕರ್ ದಾರಿ ಸಂಘಟನೆಯ ಎಲ್ಲ ನನ್ನ ರಾಜ್ಯ ಸಮಿತಿಯ ಸಹಪಾಠಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಸದಸ್ಯರು ಎಲ್ಲರೂ ಸೇರಿ ಇವತ್ತು ನಾವು ಈ ರೈತರ ಹೋರಾಟಕ್ಕೆ ಬೆಂಬಲ ಕೊಡಬೇಕು, ಅವರ ಹೋರಾಟದಲ್ಲಿ ನಾವು ಭಾಗಿಯಾಗಬೇಕು, ಅವರ ಕಷ್ಟಕ್ಕೆ ನಾವು ಸ್ಪಂದಿಸಲೇಬೇಕಾಗಿದೆ. ಅದಕ್ಕಾಗಿ ಒಂದು ನಿರ್ಧಾರ ತೆಗೆದುಕೊಂಡು ನಾವು ಈ ಧರಣಿ ಸತ್ಯಾಗ್ರಹದಲ್ಲಿ ಇಂದು ಭಾಗವಹಿಸಿದ್ದೇವೆ.
ಈ ಸತ್ಯಾಗ್ರಹದ ಎಲ್ಲ ಸುದ್ದಿಗಳನ್ನು ಪತ್ರಿಕಾ ಮಾಧ್ಯಮದವರು ಬಿತ್ತರಿಸುತ್ತಿದ್ದಾರೆ. ಅವರ ಒಂದು ಪ್ರಯತ್ನ ಈ ಹೋ ಈ ಹೋರಾಟದ ಒಂದು ಶಕ್ತಿಯಾಗಿದೆ. ಅವರ ಒಂದು ಪ್ರಯತ್ನ, ಬೆಂಬಲ ಸದಾ ಈ ಹೋರಾಟದ ಒಂದು ಸಂಘಟನೆಯ ಮುಖಂಡರಿಗೆ ಹಾಗೂ ಹಳ್ಳಿಯ ಎಲ್ಲ ರೈತರಿಗೆ ಇರಲಿ ಅಂತ ನಾನು ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಇಂದಿನ ಹೋರಾಟ ರೈತರ ಒಂದು ಸಂಕಷ್ಟದಲ್ಲಿ ನಾವುಗಳು ಭಾಗಿಯಾಗಬೇಕಾದ ಒಂದು ಅನಿವಾರ್ಯತೆ ಇದೆ. ಈ ಹೋರಾಟ ಮಾಡುವ ಉದ್ದೇಶ ಏನಂತ ನಮ್ಗೆಲ್ರಿಗೂ ಗೊತ್ತಾಗಿದೆ. ಆದರೂ ಸಹಿತ ಪಿರಾ ಬೂದಿಹಾಳ್ ಪಿರಾಪುರ್ ಏತ ನೀರಾವರಿ ಕಾಮಗಾರಿಯು ಅಪೂರ್ಣ ಆಗಿರುವುದು ಸರ್ಕಾರಕ್ಕೂ ಗೊತ್ತಿದೆ. ಈ ಸಂದರ್ಭದಲ್ಲಿ ಸರ್ಕಾರದವರು ಸ್ಪಂದಿಸಲೇಬೇಕಾಗಿದೆ. ಯಾಕೆ ಸ್ಪಂದಿಸ್ತಾ ಇಲ್ಲ ಅನ್ನುವುದು ನಮಗೆಲ್ಲರಿಗೂ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಹೋರಾಟ ಯಾವಾಗಲೂ ನಮ್ಮ ಬೇಡಿಕೆ ಮುಂದಿಟ್ಟು ಹೋರಾಟ ಮಾಡ್ತೇವೆ. ಆ ಹೋರಾಟಕ್ಕೆ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಸ್ಪಂದನೆ ಮಾಡಬೇಕಾಗಿರುವುದು ಅತಿ ಮುಖ್ಯ. ಹೋರಾಟ ಈಗಾಗಲೇ ಸಂಬಂಧಿಸಿದ ಕೆಲವು ಅಧಿಕಾರಿಗಳಾಗಲಿ, ಈ ಮತಕ್ಷೇತ್ರದ ಶಾಸಕರಾಗಲಿ ಶಾಸಕರಾಗಲಿ ಭೇಟಿ ನೀಡಿ ಹೋರಾಟಗಾರರಿಗೆ ಒಂದು ಸಲಹೆ ಸೂಚನೆ ನೀಡುವುದರೊಂದಿಗೆ ಅವರ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿ, ನಾನು ನಿಮ್ಮ ಜೊತೆ ಇದ್ದೇನೆ, ನಾನು ನಿಮ್ಮ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸುತ್ತೇನೆ ಅಂತ ಹೇಳಿರುವುದು ತುಂಬಾ ಸಂತೋಷದ ವಿಷಯ. ಅದೇ ರೀತಿಯಾಗಿ ಈ ಭಾಗದ ಎಲ್ಲ ಸಂಘಟನೆಯವರು ಈ ಹೋರಾಟದಲ್ಲಿ ಭಾಗವಹಿಸಬೇಕಾಗಿರುವುದು ಅತಿ ಅವಶ್ಯವಾಗಿದೆ. ಬಂಧುಗಳೇ, ನಮ್ಮ ಬೇಡಿಕೆ ಯಾವ ಮಟ್ಟದಲ್ಲಿದೆ, ನಮ್ಮ ಬೇಡಿಕೆ ಯಾರಿಂದ ಆಗುವುದು, ಯಾವ ರೀತಿ ಅದನ್ನು ನಾವು ಪಡೆದುಕೊಳ್ಳಬೇಕು ಎನ್ನುವ ರೂಪುರೇಷೆಗಳನ್ನು ಇವತ್ತು ನಾವು ಹಾಕಿಕೊಂಡು ನಮ್ಮ ಹೋರಾಟ ಮುಂದುವರಿಸಬೇಕಾಗಿದೆ. ಈ ಹೋರಾಟ ಕೇವಲ ನಮ್ಮಿಂದ ಈ ಭಾಗದ ಜನಪ್ರತಿನಿಧಿ ಪ್ರತಿನಿಧಿಗಳಿಂದಾಗಲಿ ಅಥವಾ ಈ ಜಿಲ್ಲೆಯ ಅಧಿಕಾರಿಗಳಿಂದಾಗಲಿ ಮುಗಿಯುವಂಥದ್ದಲ್ಲ. ಯಾಕಂದರೆ ಈ ಹೋರಾಟದ ಕಾಮಗಾರಿ ಸರ್ಕಾರದ ಮಟ್ಟದಲ್ಲಿ ಇರುವುದರಿಂದ ನಾವುಗಳು ಸರ್ಕಾರದ ಮಟ್ಟದಲ್ಲಿ ನಮ್ಮ ರಾಜ್ಯ ಸಮಿತಿಯ ಅಧ್ಯಕ್ಷರಾಗಲಿ ಅಥವಾ ಪದಾಧಿಕಾರಿಗಳ ಒಂದು ಪ್ರಯತ್ನವು ಅತಿ ಅವಶ್ಯವಾಗಿರುತ್ತದೆ. ಅದಕ್ಕಾಗಿ ಸರ್ಕಾರದ ಮಟ್ಟದಲ್ಲಿ ಅವರು ಯಾವುದೇ ಒಂದು ಸಚಿವರೊಂದಿಗೆ ಅಥವಾ ಈ ರಾಜ್ಯದ ಮುಖ್ಯಮಂತ್ರಿಗಳೊಂದಿಗೆ ಮಾತನಾಡುವುದು ಅತಿ ಅವಶ್ಯ. ಈಗಾಗಲೇ ಆ ಪ್ರಯತ್ನ ಸಂಘಟನೆ ವತಿಯಿಂದ ನಡೀತಾ ಇದೆ. ಆದರೂ ಸಹಿತ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಸನ್ಮಾನ್ಯ ಎಂ ಬಿ ಪಾಟೀಲ್ರು ರೈತರ ಮತ ತೆಗೆದುಕೊಂಡು ಇವತ್ತು ಅಧಿಕಾರ ಹಿಡಿದು ಅಧಿಕಾರದ ಎಲ್ಲ ರೀತಿಯ ಸವಲತ್ತುಗಳನ್ನು ತೆಗೆದುಕೊಂಡು ಅವರು ಯಾವ ಕಾರಿನಲ್ಲಿ ಬರುತ್ತಿದ್ದರೆ ತಮ್ಗೆಲ್ರಿಗೂ ಗೊತ್ತಿದೆ, ನಾವು ಹೇಳೋದು ಬೇಡ. ಅದಕ್ಕಾಗಿ ರೈತರ ಸಮಸ್ಯೆಗೆ ಸ್ಪಂದಿಸದೇ ಇರುವ ಉಸ್ತುವಾರಿ ಮಂತ್ರಿ ಯಾರೆಂದು ಹೇಳಿದ್ರೆ ನಾವು ಎಂ ಬಿ ಪಾಟೀಲ್ ಅಂತ ಇವತ್ತು ಘಂಟಾಘೋಷವಾಗಿ ಹೇಳಬೇಕಾಗ್ತದೆ. ಯಾಕಂದ್ರೆ ಜಿಲ್ಲೆಯಲ್ಲಿ
ಜೈ ಜವಾನ್. ಪೀರಾಪುರ್ ಬೂದಿಯಾಳ್ ಏತ್ ನೀರಾವರಿ ಹೋರಾಟದ ಕಾಮಗಾರಿ ಪೂರ್ಣಗೊಳಿಸಲು ಸಲುವಾಗಿ ಇಂದು ನಾಲ್ಕನೇ ದಿನ ಬೃಹತ್ ಹೋರಾಟಕ್ಕೆ ವಿವಿಧ ಪರ ಸಂಘಟನೆಗಳು ನಮ್ಮನ್ನು ಬೆಂಬಲಿಸುತ್ತಿದ್ದು, ಇಂದು ಡಿಎಸ್ಎಸ್ ಅಂಬೇಡ್ಕರ್ ದಾರಿ ರಾಜ್ಯ ಪದಾಧಿಕಾರಿಗಳಂತ ಬಸವರಾಜ್ ಕಟ್ಟಿಮನಿ ಸರ್ ಸವಿವರವಾಗಿ ಹೋರಾಟ ಅಂತ ಹೆಂಗಿರ್ತತಿ, ಮುಂದೆ ನಾವು ಹೆಂಗ್ ಮಾಡ್ತೀವಿ, ರೈತ ಬೀದಿಗೆ ಬಂದಾನಂತಂದ್ರ ಅದು ಸರ್ಕಾರ ಇದ್ರು ಸತ್ತಂಗೆ. ಬೇರೆಯವರು I T B T ಅವ್ರು ಬೀದಿಗೆ ಬಂದ್ರಂದ್ರ ಅವ್ರ ವೈಯಕ್ತಿಕ ಅವ್ರ ಅವ್ರ ಕುಟುಂಬಕ್ಕ ಅವ್ರ ಕೆಲಸ ಮಾಡೋರ್ಗೆ ಅಷ್ಟೇ ಸೀಮಿತ ಆಗಿರ್ತದ. ರೈತರಂತಂದ್ರ ಎಲ್ರನ್ನೂ ಸಾಕುವಂತ ತಾಕತ್ತಿರುವುದು ರೈತರಿಗೆ ಮಾತ್ರ. ಹಾಗಾಗಿ ರೈತರ ಬಂದಾನ ನಾಲ್ಕು ದಿನ ಆಯ್ತು ಉಪವಾಸ ಸತ್ಯಾಗ್ರಹ ಕುಂದ್ರು ಮುನ್ಸೂಚನೆಗಳು ಕಾಣ್ಲಕತ್ತಾವ. ಅದಾದ್ರೂ ಕೂಡ ಯಾವುದೇ ಜನಪ್ರತಿನಿಧಿಗಳು, ಸರ್ಕಾರದ ಪರವಾಗಿ ಜನಪ್ರತಿನಿಧಿಗಳು ಬ- ಬರದೇ ಇರೋ ಕಾರಣಕ್ಕಾಗಿ ಇದೊಂದು ನಾಚಿಕೆಗೇಡು ಸಂಗತಿ ಅಂತೇಳಿ ರಾಜ್ಯ ಸರ್ಕಾರಕ್ಕ ಅವರು ಎಚ್ಚರಿಕೆಯನ್ನು ಕೊಟ್ಟಿದಾರ. ಅವರಿಗೂ ಕೂಡ ಮತ್ತು ಅವರ ಸಂಘಟನೆ ಎಲ್ಲಾ ಪದಾಧಿಕಾರಿಗಳು ಕೂಡ ನಮ್ಮ ಎಲ್ಲಾ ರೈತ ಸಂಘದ ಪರವಾಗಿ ಮತ್ತು ರೈತರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಕರ್ನಾಟಕ.
ಅವರು ಇಲ್ಲಿ ಬಂದು ಇಲ್ಲಿ ಏನೇನು ವ್ಯವಸ್ಥೆ ಅದ, ಈ ಬೂದಿಹಾಳ ಪೀರಾಪುರ ಏತ್ ನೀರಾವರಿಯ ಎಲ್ಲಿಂದ ಎಲ್ಲಿಗೆ ಮುಗಿತದ, ಎಷ್ಟು ಬಾಕ್ಸ್ಗಳನ್ನು ಕುಂದಿರ್ಬೇಕಾಗಿತ್ತು, ಪ್ರತಿ ಬಾಕ್ಸ್ ನಿಂದ ಯಾವ ರೀತಿ ನೀರು ಹೋಗ್ತಾವ ಅನ್ನೋದು ಗೊತ್ತಿಲ್ಲ.
लेता हूँ जरा। आग लगा दूँ जरा आधे घंटे में।
ಈಗಾಗಲೇ ನಾವು ನೋಡಿದೆವು, ನಮ್ಮ ರೈತರು ನೀರು ಬಂದವಂತ ದಡ ದಡ ನಾವು ಬಾಕ್ಸ್ ಹೊಡ್ಕೊಂಡು ನೀರು ಹಸ್ಕೊಂಡ್ಬಿಟ್ಟೆವು. ಅದು ಆ ರೀತಿ ಇಲ್ಲ. ಎಫ್ ಐ ಸಿ ಅಂತಂದ್ರೆ ಬಿಡುಗಾವಲಿಗಳಾಗಬೇಕು, ಎಲ್ಲ ಹೊಲದಾಗ ಕಾಲುವೆಗಳಾದಂತ ಸಂದರ್ಭದಲ್ಲಿ ನೀರು ಮಾತ್ರ ನಮ್ಮ ಹೊಲಕ್ಕೆ ಬರ್ತಾವ. ಇದು ವ್ಯವಸ್ಥೆ ಐತಿ. ಅದು ಕೂಡ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಯಾಕಂದ್ರೆ ಅವ್ರು ಹೇಳಿಲ್ಲ. ನಾವು ಈಗಾಗಲೇ ಅವ್ರ ಗಮನಕ್ಕೂ ತಗೊಂಬಂದೇವು. ಪ್ರತಿ ಗ್ರಾಮ ಪಂಚಾಯತಿ ಒಳಗ ಆಯಾ ಗ್ರಾಮದ ಎಲ್ಲಾ ರೈತರನ್ನ ಸಭೆ ಕರೆದು ಈ ಬೂದಿಹಾಳ ಪಿರಾಪುರ ಏತ್ ನೀರಾವರಿ ಇದೇನೈತಲ್ಲ ಸ್ಕ್ವಾಡಾ ಸಿಸ್ಟಮ್ ಒಳ್ಳೇದೈತಿ, ಇಲ್ಲ ಅಂತಿಲ್ಲ. ಅಂದ್ರೆ ಯಾಕಂದ್ರೆ ನೀರು ವೇಸ್ಟ್ ಆಗಂಗಿಲ್ಲ, ಅತ್ಯಂತ ತಂತ್ರಜ್ಞಾನ ಉಳ್ಳಂತದೈತಿ. ಎಲ್ಲಿ ಒಂದು ಹನಿ ನೀರ್ ಬೇಕಾದ್ರೆ ಒಂದೇ ಹನಿ ಬೀಳ್ಬೋದು, ಆ ರೀತಿ ಒಂದು ತಂತ್ರಜ್ಞಾನ ಐತಿ. ಅದನ್ನ ಏನದ ಅಧಿಕಾರಿಗಳು ನಮ್ಮ ರೈತರಿಗೆ ಮನಮಟ್ಟುವಂತ ತಿಳಿಸಿ. ಆಮೇಲೆ ಈಗ ನಮ್ಮ ಪ್ರಭುಗೌಡರು ಹೇಳಕತ್ತಿದ್ರು, ಸುಮಾರು ಇನ್ನೂ ಒಂದು ಐದುನೂರು ಡಬ್ಬಿಗಳು ನಮಗೆ ಬೇಕಾಗ್ತಾವ. ಐದ್ನೂರು ಡಬ್ಬಿ ಆಯ್ತಪ್ಪ ಅಂತಂದ್ರ ಈ ಭಾಗದ ಬೂದಿಹಾಳ ಪಿರಾಪುರ ಏತ್ ನೀರಾವರಿ ಸಂಪೂರ್ಣವಾಗಿ ಯಶಸ್ವಿ ಆಗ್ತದೆ. ಅದಕ್ಕೆ ಏನದಲ್ಲ ನಾವೇನಾದ್ರೂ ಗಟ್ಟಿಯಾಗಿ ಕುಂದಿರ್ಬೇಕು. ಕೇವಲ ಇದು ಯಾರೊಬ್ಬರದು ಅಲ್ಲ, ರೈತ ಒಬ್ಬನಿಗೆ ಅನುಕೂಲ ಆಗಲ್ಲ. ನೀರು ಬಿಟ್ಟರೆ ಬಂದೇ ಬರ್ತೋ ನಮಗನ್ನೋದು ಮನಸ್ಥಿತಿ ಬೇಡ. ದಯವಿಟ್ಟು ನೀವೇನದ ಎಲ್ಲರೂ ಪ್ರತಿ ಗ್ರಾಮದಿಂದ ಇನ್ನೂ ಹೆಚ್ಚಿನ ಪ್ರಮಾಣದ ಬರಬೇಕು. ಈಗಾಗಲೇ ಗುರುರಾಜ್ ಪಡ್ಶೆಟ್ಟವ್ರಿಗೆ ಹೇಳ್ದೆ ನಾನು, ಇಲ್ರಿ ಈ ಹೋರಾಟ ನೀವು ಇಲ್ಲಿ ಯಾಕೆ ಮಾಡಕತ್ತೀರಿ, ಕೊಡಗಾನೂರು ಕ್ರಾಸ್ನಾಗ ಯಾರು ಬರ್ತಾರ, ಏನು ಅವಶ್ಯಕತೆ ಅದಿಲ್ಲ ಮಾಡಕ. ಆಮೇಲೆ ಜನಪ್ರತಿನಿಧಿಗಳಿಗೆ ಮೊದಲೇ ಮಾತ್ರ ರೈತರ ಕಂಡ್ರೆ ಆಗಿ ಬರಲ್ಲ. ಯಾಕಂದ್ರೆ ನಮ್ಮ ದಿನನಿತ್ಯ ಸಾವಿರಾರು ಸಮಸ್ಯೆಗಳದಾವ, ಅದನ್ನ ಬಗೆಹರ್ಸಕ್ಕೂ ಅವ್ರ ಕಡೆ ಆಗಂಗಿಲ್ಲ. ಕೇವಲ ಮತ್ತೆ ಮತ್ತೆ ಎಲೆಕ್ಷನ್ ಬಂದಾಗ ಜಾತಿ ತೊಗೊಂಬರ್ತಾರ, ಹಣ ಹೆಂಡ ತಗೊಂಬಂದು ಗೆದ್ದು ಹೋಗ್ಬಿಡ್ತಾರೆ, ಮತ್ತೆ ಐದು ವರ್ಷ ಹಂಗೆ ಕುಂದ್ರದೆ. ಆದ್ರೂ ಕೂಡ ಇಂಥ ಪರಿಸ್ಥಿತಿ ಒಳಗೆ ನಾವು ಬದುಕಬೇಕಾಗ್ಯದಪ್ಪ ಅಂತಂದ್ರ ಸಪೋರ್ಟ್ ಮಾಡಕತ್ತೀವಿ ನಾವು. ಇದು ಕೇವಲ ಇವತ್ತು ಒಂದೇ ಅಲ್ಲ, ಇನ್ ಮುಂದೆ ಕೂಡ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೂ ನಾವು ಇರ್ತೇವೆ. ಹೌದ್ರ? ಇನ್ನ ಎರಡನೇದು ಹೇಳ್ಬೇಕಪ್ಪ ಅಂತಂದ್ರ, ಈ ಯೋಜನೆ ಮುಗಿಬೇಕಪ್ಪ ಅಂತಂದ್ರೆ ಕೇವಲ ಇಲ್ಲಿ ಕೂತ್ರೆ ಸಾಲಂಗಿಲ್ಲ. ಯಾಕಂದ್ರೆ ನಾನು ಅವಾಗ ಹೇಳ್ದೆ ನಿಮಗೆ, ಜನಪ್ರತಿನಿಧಿಗಳಿಗೆ ಕಣ್ಣ ಕಿವಿ ಎರಡು ಬಂದಾಗ್ಯಾವ, ಕಾಣಂಗಿಲ್ಲ ಅವ್ರಿಗೆ. ಅದಕ್ಕೆ ನಾವೇನದ ಈ ಹೋರಾಟವನ್ನ ಮುಂದಿನ ರೂಪಕ್ಕೆ ಒಯ್ಬೇಕಾಗ್ತದೆ. ಈಗಾಗಲೇ ನಾನು ಮಾತಾಡಿದೆ ಪ್ರಭುಗೌಡರ ಜೊತೆ, ಇಲ್ಲ ಈ ಹೋರಾಟವನ್ನು ಕೇವಲ ಇಷ್ಟೇ ಮಾಡ್ಕೋತ ಕೂತ್ರ ಅವ್ರಂತೂ ಬರಂಗಿಲ್ಲ, ಮುಂದೆ ಹೆಂಗ್ರಿ ಅಂತಂದೆ ನಾನು. ಇಲ್ಲ ಅದು ಆಮರಣ ಉಪವಾಸ ಸತ್ಯಾಗ್ರಹಕ್ಕೆ ಹಾಕ್ಬಿಡ್ತೀವಿ ಅಂತ. ಈಗಾಗಲೇ ಅರವಿಂದ್ ಕುಲಕರ್ಣಿ ಅವ್ರು ಕತ್ತಿ ಮೆರವಣಿಗೆ ಮಾಡ್ಬೇಕಂತ ಹೇಳಿ ಕೇಳ್ಕೊಂಡು ಬಂದಾರ. ಕತ್ತಿ ಮಾಡಿದ್ರೆ ಅಷ್ಟೇ ಅದ, ಯಾಕಂದ್ರೆ ಅವರೇ ಕತ್ತಿ ಆಗ್ಯಾರ ಮೊದಲೇ ಮಾತು. ಜನಪ್ರತಿನಿಧಿಗಳೇ ಕತ್ತಿ ಆದಂತ ಸಂದರ್ಭದಲ್ಲಿ ನಮ್ಮ ರೈತರ ಕಷ್ಟಗಳು ಅವ್ರಿಗೆ ಕಾಣಂಗಿಲ್ಲ. ಅದಕ್ಕೆ ನಾವೇನದ ಈ ಹೋರಾಟವನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕಪ್ಪ ಅಂತಂದ್ರ, ಇಲ್ಲಿ ಇದು ಅಮರಣ ಉಪವಾಸ ಸತ್ಯಾಗ್ರಹ ಹೋಯ್ತಪ್ಪ ಅಂತಂದ್ರೆ ಮಾತ್ರ ಅವ್ರು ಏನದ ಎಚ್ಚೆತ್ಕೊಂಡು ಬರ್ತಾರ. ಇದರಲ್ಲಿ ಪ್ರಾಣ ಕಳ್ಕೊಳ್ಳೋಕೆ ಕೂಡ ನಾವು ಸಿದ್ಧಿರ್ತೀವಿ. ಅದಕ್ಕ ಎಲ್ಲರೂ ತನು ಮನ ಧನದಿಂದ, ನೀವು ತನು ಮನ ಕೊಡ್ಲಿಕ್ಕಂದ್ರೆ ಅಷ್ಟೇ ಆಯ್ತು, ಬಂದ್ ಕಿಸಿಂದ ನೀವೇನದ ಇಲ್ಲಿ ಬರುವಂತ ಒಂದು ಪರಿಸ್ಥಿತಿ ನೋಡ್ಕೊರಿ. ಏನೇ.
ದವರು ಇಲ್ಲಿ ಇರ್ತಕ್ಕಂಥ ರೈತರು ಎಲ್ಲರೂ ಕೂಡಿ ಎಲ್ಲಾ ರೈತರಿಗೆ ಒಳ್ಳೆಯದಾಗಲಿ ಅನ್ನೋ ಒಂದು ವಿಚಾರ ಇಟ್ಕೊಂಡು ಇದೇನು ಹೋರಾಟ ಮಾಡಕತ್ತೀರಿ, ಇದು ಎಲ್ಲಾ ರೈತರಿಗೆ ಮುಟ್ತಕ್ಕಂಥ ಕೆಲಸ, ಇದು ಒಂದು ಅಭಿನಂದನಾರ್ಹ ಕೆಲಸ. ಯಾಕಂತಂದ್ರ ಈಗ ಸರ್ಕಾರಗಳು ಯಾವ್ಯಾವ ಬರ್ತವೆ, ಒಮ್ಮೆ ಬಿಜೆಪಿ ಬರ್ತಾವ, ಒಮ್ಮೆ ಕಾಂಗ್ರೆಸ್ ಬರ್ತಾವೆ, ನಮ್ಮ ಜೆ ಡಿ ಎಸ್ ಬರ್ತದೆ. ಯಾವ ಸರ್ ಇದು ನಿರಂತರವಾಗಿ ನಡೀತಕ್ಕಂಥ ಕೆಲಸ ಇದು. ಯಾಕಂದ್ರೆ ಒಂದೇ ಒಂದು ಅವಧಿ ಒಳಗೆ ಮುಗಿಯುವಂತ ಕಾರ್ಯವಲ್ಲ ಇದು ನೀರಾವರಿ ಅಂದ್ರ. ಅದಕ್ಕ ಈಗೇನು ಒಂದು ಹೋರಾಟದ ಜವಾಬ್ದಾರಿ ತಗೊಂಡು ಇವತ್ತೇನು ಇದು ಮಾಡಾಕತ್ಯಾರ, ಇವ್ರಿಗೆಲ್ಲರೂ ನಾವು ವಿರೋಧ ಪಕ್ಷದವ್ರು ಇರ್ಲಿ, ಇವತ್ತು ಕಾಂಗ್ರೆಸ್ದವ್ರು ಇರ್ಲಿ, ಇನ್ನೊಬ್ರು ವ್ಯಾಪಾರಸ್ಥರು ಇರ್ಲಿ, ಎಲ್ಲರೂ ಬದುಕುದು ರೈತರಿಂದ. ಆ ರೈತರಿಗೆ ಬೆಂಬಲ ಕೊಡ್ಬೇಕಾದಂಥದ್ದು ಎಲ್ಲರ ಧರ್ಮ ಅದು. ಅದಕ್ಕೆ ಇವತ್ತೇನು ಅವರು ಹೋರಾಟ ಮಾಡಾಕತ್ಯಾರ, ಅದಕ್ಕೆ ನಾವು ಬೆಂಬಲವಾಗಿ ಯಾವ ಆಡಳಿತ ಪಕ್ಷ ಇರಲಿ ಯಾವ ವಿರೋಧ ಪಕ್ಷ ಇರಲಿ ಅದನ್ನ ನಾವು ಇಲ್ಲಿ ಪ್ರಸ್ತಾವನೆ ಮಾಡೋದು ಅಪ್ರಸ್ತುತ ಅಂತ ನನ್ಗನ್ನಿಸ್ತದೆ. ಯಾಕಂದ್ರೆ ಇದು ಆಗ್ಬೇಕಾದಂತ ಕೆಲಸ, ಎಲ್ಲರೂ ಒಂದೇ ಧ್ವನಿಯಾಗಿ ಎತ್ತಿದ್ರ ಅದು ಎಲ್ಲರಿಗೂ ಮುಟ್ತದ. ಯಾಕಂದ್ರ ಇವತ್ತ ಈಗ ಇನ್ನೊಂದು ಆರು ತಿಂಗಳ, ಒಂದ್ ವರ್ಷ, ಎರಡು ವರ್ಷ ಈ ಸರ್ಕಾರ ಇರ್ತ, ಮತ್ತೊಂದ್ ಸರ್ಕಾರ ಬರ್ತದ, ಅವ್ರು ಮಾಡೋಗಾರ ಇವ್ರು ಮಾಡೋಗಾರ, ಇವು ಆರೋಪಗಳು ನಿರಂತರ ನಡೆಯುವ, ಅವ್ರ ಮ್ಯಾಗ ನಾವು ಮಾಡೋದು, ನಮ್ಮ ಮ್ಯಾಗ ಅವ್ರು ಮಾಡೋದು. ಅದಕ್ಕ ಆರೋಪಗಳು ನಾವು ಇಲ್ಲಿ ಏನು ಹೋರಾಟ ಮಾಡಾಕತ್ತೀವಿ, ಆರೋಪಗಳನ್ನು ಮಾಡೋದಕ್ಕಿಂತ ನಮ್ಗೇನ್ ಕೆಲಸ ಬೇಕಾಗ್ಯದ ಅದ್ರ ಬಗ್ಗೆ ನಾವು ಒತ್ತಿ ಹೇಳುವುದಂಥದ್ದು, ಸರ್ಕಾರಕ್ಕೆ ಮುಟ್ಟಿಸುವಂಥದ್ದು ಎಲ್ಲರೂ ಮಾಡ್ಬೇಕಾಗಿದ್ದು ಕರ್ತವ್ಯ ಅದು. ಅದನ್ನ ನಾವು ನಿಮ್ಗೆ ಬೆಂಬಲವಾಗಿ ನಿಂದಿರ್ತೀವಿ, ಇದಕ್ಕೆಲ್ಲಾನು ನಾವು ಸಪೋರ್ಟ್ ಮಾಡ್ತೀವಿ. ಇದಕ್ಕೆ ನಾವು ಎಲ್ಲಿ ನಮ್ಮ ಯಾರು ಇರ್ತಕ್ಕಂಥ ಶಾಸಕರಿಗೆ ಏನು ಒತ್ತಾಯ ಮಾಡಿ ಇದನ್ನ ಮಂತ್ರಿಗಳ ತಕ ಮುಟ್ಟಿಸಿ ಇದಕ್ಕೆ ಈಗ ಯಾಕಂದ್ರೆ ಇಷ್ಟು ದೊಡ್ಡ ಆರ್ನೂರು ಏಳ್ನೂರು ಸಾವಿರ ಕೋಟಿ ಪ್ರಾಜೆಕ್ಟ್ ಅದಾವ. ಎರಡ್ನೂರು ಕೋಟಿ ನೂರು ಕೋಟಿ ಏನು ಸಣ್ಣದ ಅವ್ರಿಗೇನು ಸರ್ಕಾರಕ್ಕೆ ಏನು ದೊಡ್ಡದಲ್ಲ. ಯಾವುದೇ ಒಂದು ರೋಡ್ ಹಾಕಿರೋ ಒಂದ್ ಎರಡ್ನೂರು ಕೋಟಿ ಹಾಕ್ತಾರೆ ಇವತ್ತು. ಅದಕ್ಕೆ ಇದಕ್ಕೆ ಈ ಉಳಿದಂತ ಕಾಮಗಾರಿಗೆ ಸರ್ಕಾರಕ್ಕೆ ಏನು ಹೊರೆಯಾಗುವಂಥದ್ದೇನಿಲ್ಲ. ಇದನ್ನು ಒಂದು ಒಂದು ತಾರ್ಕಿಕ ಹಂತಕ್ಕೆ ಹೋಗತಕ್ಕ ಈ ಹೋರಾಟನ ಕೈ ಬಿಡುದು ಬೇಡ ಅಂತ ನಂದು ಅಭಿಪ್ರಾಯ ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಹೋರಾಟದ ಕುರಿತು ಹಾಗೂ ನಾವು ಸರ್ಕಾರಕ್ಕೆ ಪ್ರಾಮಾಣಿಕವಾಗಿ ನಾವು ಮುಟ್ಟಿಸ್ತೀವಿ ಅಂತೇಳಿ ತಿಳಿಸಿದಂತಹ ಪ್ರಭುಗೌಡ ಮಧುಕಲ್ ಗೌಡ್ರಿಗೆ ಕೂಡ ನಮ್ಮ ರೈತ ರೈತರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ.
ಇನ್ನು ಎರಡ್ನೂರು ಕೋಟಿ ಅಂತ ದೊಡ್ಡದಲ್ಲ ಇವರಿಗೆ. ಇದು ಸಮರ್ಪಕವಾಗಿ ನಾವು ಮುಟ್ಸಿಲ್ಲ ಯಾರು, ನಾವು ಯಾರು ನಮ್ಮ ರಾಜಕೀಯ ಮುಖಂಡರಾಗಲಿ ನಮ್ಮ ರೈತರಾಗಲಿ, ನಾವು ಕೂಸು ಸತ್ರೆ ಬಲಿ ಕೊಡ್ತಾರೆ ತಾಯಿ ತಂದೆ, ಹಾ ತಾಯಿ. ಅದಕ್ಕಾಗಿ ನಾವು ರೈತರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಧ್ವನಿ ಎಬ್ಬಿಸಿ ಆ ರಾಜ್ಯದ ನೀರಾವರಿ ಮಂತ್ರಿಗೆ ಮತ್ತು ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿ ಇದನ್ನ ಎರಡ್ನೂರು ಕೋಟಿ ಅವ್ರಿಗೆ ದೊಡ್ಡದಲ್ಲ. ಇದು ಕಾಡ ಆದ್ರೆ, ಕಾಡ ಅಂದ್ರೆ ಏನು, ಹೊಲಗಾಲುವೆ ಆದ್ರೆ ನೀರು ತೊಳಕ್ ಅನುಕೂಲ ಆಗ್ತದೆ ರೈತರಿಗೆ. ಈಗ ಎಲ್ಲೇನ ಬೇಕಾ ಬಿಟ್ಟು ನೀರು ಬಿಟ್ರೆ ಅನುಕೂಲ ಆಗಂಗಿಲ್ಲ. ಕಾಡ ಆಗ್ಲೇಬೇಕು. ಇದು ಎರಡ್ನೂರು ಕೋಟಿ ದೊಡ್ಡದಲ್ಲ ನಮ್ಮ ರಾಜ್ಯ ಸರ್ಕಾರಕ್ಕೆ. ಅದಕ್ಕಾಗಿ ಎಲ್ಲರೂ ಕೂಡ ಇದು ಮಾಡಬೇಕು. ನಾವು ಅದಕ್ಕೆ ದನಿಗೂಡಿಸ್ತೀವಿ ಮತ್ತು ಅದಕ್ಕೆ ಸಪೋರ್ಟ್ ಕೊಡ್ತೀವಿ. ಬೇಕಾದ್ರೆ ನಾವೆಲ್ಲ ನಾವು ನಾವು ಅದಕ್ಕೆ ಬಂದು ಹೇಳಕ್ಕೆ ಎಲ್ಲರೂ ಕೂಡ ಅದಕ್ಕೆ ಧ್ವನಿಗೂಡ್ಸಮ್ಮ ಅಂತೇಳಿ ನಮ್ಮದು ಸಹಾಯ ಇರ್ತದೆ ಅಂತೇಳಿ ನಾವು ಹೇಳ್ತೀವಿ.
ಆಸೀನರಾದಂಥ ನನ್ನ ಎಲ್ಲ ಸಹೋದರ ಮಿತ್ರ ಬಳಗಕ್ಕೂ ಹಾಗೂ ನನ್ನ ಎಲ್ಲ ತಾಯಿ ಬಳಗಕ್ಕೂ ಹಾಗೂ ವೇದಿಕೆ ಮುಂಭಾಗದಲ್ಲಿ ಕುಂತಿರುವ ನನ್ನೆಲ್ಲ ತಂದೆ ಸ್ವರೂಪ ಹಾಗೂ ಸಹೋದರ ಸ್ವರೂಪರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ ನಾನು ಒಂದೆರಡು ಮಾತಾಡ್ಬೇಕು ಅಂತ ಹೇಳಿ ಇಷ್ಟಪಡಕತ್ತೀನಿ. ಯಾಕಪ್ಪ ಅಂತಂತಂದ್ರೆ ಈಗ ಹೇಳಿದ್ರಲ್ಲ, ಆ ಸರ್ಕಾರಕ್ಕೆ ಅನ್ಬೇಡ್ರಿ, ಈ ಸರ್ಕಾರಕ್ಕೆ ಅನ್ಬೇಡ್ರಿ, ಹಂಗ ಅನ್ಬೇಡ್ರಿ, ಹಿಂಗ ಅನ್ಬೇಡ್ರಿ ಅಂತ ಹೇಳಿದ್ರು. ನಿಮ್ ಸರ್ಕಾರದ ಬಗ್ಗೆ ವಿಷಯ ಗೊತ್ತದ ಮಾತಾಡ್ಬೇಡ್ರಿ ಅಂತ ಹೇಳ್ತೀರಿ. ಇಲ್ಲಿ ಕುಂತಾರ ನೀರಿನ ಸಲಂಗ ಓಡಾಡ್ತಾರೆ. ಯಾಕಪ್ಪ ಅಂತಂದ್ರ ಸರ್ಕಾರ ತಮ್ಮ ಅಂಗೈ ತೋರ್ಸಿದ್ರೇನೆ ಅವಲಕ್ಷಣ ಕಳ್ಕೊತೈತಿ. ನಾನ್ ಹೇಳೋ ಮಾತಿಲ್ಲಿ. ಯಾಕಂದ್ರೆ ಅದ್ ತನ್ನ ಅಂಗೈ ತೋರ್ಸಿಕ ಅವಲಕ್ಷಣ ಎಂದೂ ಕಳ್ಕೊಳಲ್ಲ. ಆ ಹೇಳ್ತಾರ ಅಲ್ಲೊಂದು ಡಬ್ಬಿಗೆ ನಾಲ್ಕು ನೀರು, ಅಲ್ಲಿ ನಾಲ್ಕು ಹೊಲಕ್ ನೀರ್ ಬರ್ತಾವ್ರಿ, ಇಲ್ಲಿ ನಾಲ್ಕು ಹೊಲಕ್ ನೀರ್ ಬರ್ತಾವ್ರಿ, ಅಲ್ಲಿ ನಾಲ್ಕು ಹೊಲಕ್ ನೀರ್ ಬರ್ತಾವ್ರಿ. ಯಾಕಪ್ಪ ಇದು ಸರ್ಕಾರ ಮಾಡಿದ್ದೆ ಅಲ್ಲ. ನೀವು ನಿಶ್ಚಿಂತವಾಗಿ ಒಂದ್ ಕೆಲ್ಸ ಏನಪ್ಪಾ ಅಂತಂದ್ರ ನಾವ್ ಇದನ್ನೇ ಮಾಡಿ ಪೂರ್ತಿ ಎಲ್ಲಾರ್ಗಿ ನೀರ್ ಬಿಡ್ತೀವಿ ಅಂತ ಬಿಡ್ರಿ, ಯಾರು ಏನು ಅನ್ನಲ್ಲ. ನಿಮ್ಗೆ ಯಾರು ಬಟ್ಟ ಮಾಡಿ ತೋರಿಸ್ತಾರ? ಯಾರು ತೋರ್ಸಲ್ಲ. ಹಂಗಾಗಿ ಈ ಸತ್ಯಾಗ್ರಹ ಹೂಡ್ಲಕ್ ಕಾರಣ ಏನ್ರಿ? ನೀವು ಸರ್ಕಾರ ಭ್ರಷ್ಟ ಮಾಡ ಭ್ರಷ್ಟಾಚಾರ ಮಾಡದಂತೆ ಹೂಡಕತ್ತಿರಲ್ಲ. ನಾವ್ ಸರ್ಕಾರಕ್ಕೆ ಧೋರಣೆ ಮಾಡ್ಬೇಕಲ್ಲ, ಈಗ ನಾವ್ ಸರ್ಕಾರದ ಬಗ್ಗೆನೇ ಮಾತಾಡ್ಬೇಕು. ಹಂಗಾಗಿ ನಾವೆಲ್ಲಾ ರೈತ ಮಿತ್ರರು ಏನ್ ಮಾಡ್ಬೇಕು ಅಂತಂದ್ರ ಸರ್ಕಾರದ ವಿರುದ್ಧ ಹೋರಾಡ್ಬೇಕು. ನಾವ್ ಓಟ್ ಹಾಕಕ್ ನೋಡ್ರಿ, ಎಲ್ಲಾರು ಮನಿ ಮನಿ ಬರ್ತಾರೆ, ಯವ್ವ ಹಾಕ್ರಿ, ಯವ್ವ ಹಾಕ್ರಿ, ಅಪ್ಪ ಹಾಕ್ರಿ, ನಾವ್ ಅದು ಕೊಡ್ತೀವಿ, ನೀವು ಇದು ಕೊಡ್ತೀವಿ. ಈಗ ಏನ್ ಮಾಡಕತ್ತಾರ? ನೀವ್ ಯಾಕೆ ಸುಮ್ ಕುಂತೀರಿ ಎಲ್ಲಾರು? ನನಗ್ ತಿಳಿಯವಲ್ದು. ನಾ ಹೇಳ್ಬೇಕಂದ್ರ ಹಂಗಾಗಿ ನಾವೆಲ್ಲರೂ ನಮ್ಮ ಹಕ್ಕೈತಲ್ರಿ, ಮಾತಾಡೋ ಹಕ್ಕೈತಿ, ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಬೇಕ್ರಿ. ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಏನಪ್ಪಾ ಅಂತಂತಂದ್ರ ಅಂಬಾರಿ ಹೊರಬೇಕಾದ್ರ ಆನಿ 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 ಮರಿ ಹೊರಬ ಆನಿನಿಂದ ಆತದ, ಆಡ್ ಮರಿಯಿಂದ ಆಗಲ್ಲ. ಹಂಗಾಗಿ ದೇಶಕ್ಕೆ ಅನ್ನ ನೀಡ್ಬೇಕಾದ್ರ ರೈತನಿಂದ ಆತೈತಿ ಪುನರ್, ಎಲ್ಲಾ ಯಾವ ರಾಜಕಾರಣಿಗಳಿಂದ ಆಗಲ್ಲ. ಮಾತಾಡಕ್ ಎಲ್ಲಾರ್ಗಿ ಧನ್ಯವಾದಗಳು.
ಎಲ್ಲಿವರೆಗೆ ಹೋರಾಟ? ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಬೂದಿಯಾಳ್ ಪೀರಾಪುರ ಏತ ನೀರಾವರಿ ಯೋಜನೆಯ ಬಾಕಿ ಉಳಿದ ಕಾಮಗಾರಿಯನ್ನು ಶೀಘ್ರದಲ್ಲಿ ಮುಕ್ತಾಯಗೊಳಿಸಿ ಮೂವತ್ತೆಂಟು ಹಳ್ಳಿಗಳ ರೈತರ ಜಮೀನುಗಳಿಗೆ ನೀರನ್ನು ಒದಗಿಸಬೇಕಂತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಇವತ್ತಿಗೆ ಅಹೋರಾತ್ರಿ ಧರಣಿ ನಾಲ್ಕನೇ ದಿನಕ್ಕೆ ಪಾದಾರ್ಪಣೆ ಮಾಡಿರ್ತಕ್ಕಂಥದ್ದು. ಇವತ್ತಿನ ಈ ಧರಣಿ ಅನ್ನವನ್ನು ಬೆಳೆದು ಕೊಡ್ತಕ್ಕಂಥ ಅನ್ನದಾತ ಬಂಧುಗಳೇ, ತಮ್ಮೆಲ್ಲರ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಸರ್ಕಾರದ ಕೆಲಸ ಅಂತಂದ್ರೆ ದೇವರ ಕೆಲಸ ತಿಕ್ಕೊಂಡು ನಾವು ತಿಳ್ಕೊಂಡಿದ್ದೆವು. ವಿಧಾನಸೌಧ ಬಹುತೇಕ ಯಾರು ನೋಡಿರಿ, ಬಹುತೇಕ ಜನ ಈಗೆಲ್ಲ ವಿಧಾನಸೌಧ ಬೆಂಗಳೂರಿನ ಹೊಸದಲ್ಲ. ವಿಧಾನಸೌಧ ಮುಂಭಾಗದಲ್ಲಿ ಹೋಗಿ ನಿಂತು ನೋಡ್ರಿ, ಮ್ಯಾಲ ಬರ್ದಾರ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಬರ್ದಾರ. ಇವ್ರು ದೇವರ ಕೆಲಸ ಮಾಡಕ್ ಯಾವ ಹುಳು ಮನಗೂ ಸಾಧ್ಯ ಇಲ್ಲ. ಇವ್ರು ರೈತರ ಕೆಲಸ ಮಾಡಿದ್ರೆ ಸಾಕು. ಇವರು ಈ ಕಡೆ ರೈತರ ಕೆಲಸನೂ ಮಾಡಂಗಿಲ್ಲ, ದೇವ್ರ ಕೆಲಸ ಮಾಡೋಕ್ಕೂ ಸಾಧ್ಯ ಇಲ್ಲ. ಇವ್ರು ಮಾಡೋದೇ ದೇವಿನ ಕೆಲಸ. ಇವ್ರು ಕನಿಷ್ಠ ಪ್ರಜ್ಞೆ ಬೇಡ ಇವರಿಗೆ. ನಮಗೆ ಅಧಿಕಾರ ಕೊಟ್ಟವ್ರು ಯಾರು, ಈ ಸ್ಥಾನಕ್ಕೆ ಬಂದವ್ರು ಯಾರು, ಆ ಮತದ ಬೆಲೆ ಏನು, ಈ ದೇಶದ ರೈತರ ಪರಿಸ್ಥಿತಿ ಏನು, ನಮ್ಮನ್ನ ಯಾಕೆ ಎಮ್ ಎಲ್ ಎ ಮಾಡಿ ನಮಗೆ ಅಧಿಕಾರ ಕೊಟ್ಟಾರ ಅಂತಕ್ಕಂಥ ಕನಿಷ್ಠ ಪ್ರಜ್ಞೆ ಬೇಡ ಇವರಿಗೆ. ಇವತ್ತು ನಾಲ್ಕನೇ ದಿವಸ ಪಾದಾರ್ಪಣೆ ಮಾಡಿದ್ದು ಇಡೀ ಸರ್ಕಾರಕ್ಕೂ ಕೂಡ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಮುಖಾಂತರ, ಗುಪ್ತಚರ ಇಲಾಖೆ ಇಂಟೆಲಿಜೆನ್ಸಿ ಮುಖಾಂತರ ಸರ್ಕಾರ ಗಮನಕ್ಕದ, ಮುಖ್ಯಮಂತ್ರಿ ಗಮನಕ್ಕೆ ಹೋದ. ಇವತ್ತು ತಾಳಿಕೋಟೆ ತಾಲೂಕಿನ ಒಂದು ಕೊಡಗಾನೂರ ಕ್ರಾಸ್ ಬಳಿ ಬೂದ್ಯಾಳ್ ಪೀರಾಪುರ ಏತಿ ನೀರಾವರಿ ಕೊನೆ ಹಂತದ ಕಾಮಗಾರಿ ಮುಕ್ತಾಯಗೊಳಿಸ್ಲಿಕ್ಕೆ ಇಪ್ಪತ್ನಾಲ್ಕು ತಾಸು ಇಲ್ಲೇ ಬಿದ್ದಾರೆ. ಇವತ್ತ ಕೃಷಿ ಕೆಲಸ ಬಿಟ್ಟು, ಮನಿ ಬಿಟ್ಟು, ಮಾರ್ಬಿಟ್ಟು, ಹೆಂಡ್ರ ಮಕ್ಕಳಲ್ಲಿ ಬಿಟ್ಟು ಇತ್ತ ಧರಣಿ ಕೂತಾರಪ್ಪ ಅಂತಂದ್ರ, ಕನಿಷ್ಠ ತಾ ಬರದೇ ಇದ್ರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವನಾದ್ರೂ ಹೋಗಪ್ಪ, ಅಲ್ಲಿ ಏನ್ ನಡೆದದ, ಯಾಕೆ ಕುತ್ಕೊಂಡಿದಾರ ರೈತರು, ಅವ್ರ ಬೇಡಿಕೆಗಳು ಏನದಾವು, ಕನಿಷ್ಠ ಅಲ್ಲಿ ಹತ್ರ ಹೋಗಿ ಭೇಟಿಯಾಗಿ ನೀನು ಮಾತಾಡಿ ಅವ್ರ ಸಮಸ್ಯೆಗಳನ್ನ ಹೊತ್ಕೊಂಡು ತಗೊಂಬ, ನಾ ಬಗೆಹರ್ತಂತಕ್ಕಂಥ ಹೇಳಿಕ್ಕೆ ಕನಿಷ್ಠ ಸೌಜನ್ಯ ಮಾನವೀಯತೆ ಇವತ್ತಿಲ್ಲ ಮುಖ್ಯಮಂತ್ರಿಗೆ.
ನಿನ್ನಿನ ದಿವಸ ಇವತ್ತು ಇಂಡಿಗೆ ಬಂದು ಉದ್ಘಾಟನೆ ಮಾಡಿದ್ದಾರೆ. ನಾಲ್ಕು ಸಾವಿರದ ಐನೂರ ಐವತ್ತೊಂಬತ್ತು ಕೋಟಿ ರೂಪಾಯಿ ಇವತ್ತು ಘೋಷಣೆ ಮಾಡೋಗಿದ್ದಾರೆ ಯೋಜನೆಗೆ. ಏನು ಗಣದಾರಿ ಕೆಲಸ ಮಾಡ್ತಾರೆ ಅನ್ನೋದು ಮುಂದೆ ನಾವು ಕಾದ್ ನೋಡಬೇಕಾಗಿದೆ. ಕೇವಲ ಒಂದು ಮತ್ತೆ ತಾಲೂಕಿಗೆ ಕೊಟ್ಟರಷ್ಟ ಅಮೌಂಟ್. ಅದೇ ಇವತ್ತು ತಾಳಿಕೋಟಿ ಮತ್ತು ದೇವರಹಿಪ್ಪರಗಿ ಮತಕ್ಷೇತ್ರದ ವ್ಯಾಪ್ತಿ ಬರ್ತಕ್ಕಂಥ ಮೂವತ್ತೆಂಟು ಹಳ್ಳಿಗಳಿಗೆ ಎಫ್ ಐ ಸಿ ನಿರ್ಮಾಣ ಮಾಡಿ ಪ್ರತಿಯೊಂದು ಜಮೀನು ಸಮೃದ್ಧಿ ಜೀವನ ಆಗಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಹೋರಾಟ ನಡೀತದ. ಆ ಯೋಜನೆಯನ್ನ ಪೂರ್ತಿಗೊಳಿಸ್ಬೇಕಂತಕ್ಕಂಥದ್ದು ಇವರಿಗೆ ಮನಸ್ಸಿನಾಗ ಬರ್ತಾ ಇಲ್ಲ. ಇವರಿಗೆ ಇಂಡಿ ಮತಕ್ಷೇತ್ರಕ್ಕೆ ನಾಲ್ಕು ಸಾವಿರದ ಐನೂರ ಐವತ್ತೊಂಬತ್ತು ಕೋಟಿ ಕೊಡುವ ಉದ್ದೇಶ ಏನು ಅಂದ್ರೆ, ಸರ್ಕಾರ ಇದು ಅವ್ರದೇ, ಅದೇ ಪಕ್ಷದ ಶಾಸಕರು ಅಲ್ಲಿ ಮತಕ್ಷೇತ್ರದ ಆಯ್ಕೆ ಮಾಡ್ಕೊಂಡಿದ್ದಾರೆ, ಎಂ ಎಲ್ ಎ ಅದಾರ, ಅದಕ್ಕೆ ಅಷ್ಟು ರೊಕ್ಕ ಅವ್ರಿಗೆ ಕೊಟ್ಟಿದ್ದಾರೆ. ಅದೇ ಇವತ್ತು ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರು ಬೇರೆ ಪಕ್ಷದವರು, ಆ ಆ ಕ್ಷೇತ್ರದ ಶಾಸಕನೇ ಅಷ್ಟು ಅಮೌಂಟ್ ಮಾಡಿದ್ರೆ ನಮಗೇನ್ ಆಗ್ಬೇಕಾಗೈತಿ? ನಮ್ಮ ಪಕ್ಷಕ್ಕೆ ಲಾಭ ಇಲ್ಲ ಆ ಕ್ಷೇತ್ರಕ್ಕೆ, ಯಾಕೆ ಆ ಕ್ಷೇತ್ರಕ್ಕೆ ಪಕ್ಷ ಬೇರೆ ಅದ ಎಂ ಎಲ್ ಎ. ನಾಳೆ ಅಷ್ಟು ದುಡ್ಡು ಕೊಟ್ಟು ನಾ ಕೆಲಸ ಮಾಡಿಸಿದಪ್ಪ, ನಾಳೆ ಅವ ಹೇಳ್ತಾನ ನನ್ನ ಅವಧಿ ಒಳಗೆ ನಾ ತದಕಿಸಿದ ಮಾಡೀನಿ, ಮುಂದಿನ ಚುನಾವಣೆ ಮತ್ತೆ ನಾನು ಆಯ್ಕೆ ಮಾಡತ್ತೀವಿ ಹೇಳ್ತಾರ. ಅದಕ್ಕೆ ನಮ್ಮ ಪಕ್ಷದ ಎಂ ಎಲ್ ಎ ಬರಲ್ಲ ತಿಳ್ಕೊಂಡು ಇಲ್ಲಿ ಪಕ್ಷ ತಂದು ಕುಂದಿರ್ಸಿದಾರ. ಇಲ್ಲಿ ನಮ್ಮ ಜಾತಿ ಪಕ್ಷ ಮುಖ್ಯ ಅಲ್ಲ, ರೈತರ ಬದುಕು ಮುಖ್ಯ ಅದಪ್ಪ ಪುಣ್ಯಾತ್ಮ. ಈಗ ನಾಲ್ಕೂವರೆ ಸಾವಿರ ಕೋಟಿ ಕೊಟ್ಟಿಲ್ಲ, ಎರಡ್ನೂರು ಕೋಟಿ ರೂಪಾಯಿ ನಾನು ದೊಡ್ಡದಿತ್ತ. ಎಂ ಬಿ ಪಾಟೀಲ್ ರೇ ಉಸ್ತುವಾರಿ ಸಚಿವರು, ನೀವು ಪದೇ ಪದೇ ಹೇಳ್ತೀರ ಅವ್ರಿಗೆ, ಏನ್ ಹೊಸದಾಗಿ ಮಂತ್ರಿ ಆಗಿಲ್ಲ ಇವರು, ಏನ ರಾಜಕೀಯ ಒಳಗೆ ಪಾದಾರ್ಪಣೆ ಮಾಡ್ಯಾರ, ಎಂ ಎಲ್ ಎ ಆಗ್ಯಾರ, ನಿರಂತರ ಮಂತ್ರಿ ಆಗಿದ್ರಿ. ಹಿಂದೆ ಕೂಡ ಬೃಹತ್ ಸಚಿವರಾಗಿದ್ರಿ, ನೀರಾವರಿ ಸಚಿವರಾಗಿರಿ, ಜಲ ಜಲಸಂಪನ್ಮೂಲ ಸಚಿವರು, ಈ ಸದ್ಯ ಕೈಗಾರಿಕಾ ಸಚಿವರಾಗಿರಿ, ಉಸ್ತುವಾರಿ ಬಿಲ್ಲ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದೀರಿ. ಪತ್ರಿಕೆ ಒಳಗೆ ಬರ್ತದ ದೊಡ್ಡದಾಗಿ, ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂ ಬಿ ಪಾಟೀಲ್ ಜಿಲ್ಲೆಯಾದ್ಯಂತ ಪ್ರವಾಸ. ಎದಕ್ಕೆ ಜಿಲ್ಲೆ ಅಂತ ತಿಳ್ಕೊಂಡಿರಿ? ಹದಿಮೂರು ತಾಲೂಕು ಒಳಗೊಂಡಂತೆ ವಿಜಯಪುರ ಜಿಲ್ಲೆನೋ ಅಥವಾ ಬಬಲೇಶ್ವರ ತಾಲೂಕು ಮತಕ್ಷೇತ್ರ ಅದೊಂದೇ ಜಿಲ್ಲಾ ತಿಳ್ಕೊಂಡ್ರೆ ಹೆಂಗೆ? ಹಂಗಿತ್ತ ನಾ ಬಿಜಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಅಲ್ಲ, ನಾನು ಬಬಲೇಶ್ವರ ಮತಕ್ಷೇತ್ರದ ಅಷ್ಟೇ ಸಚಿವ ಅಂತ ಅದು ಹೇಳ್ಕೊಳ್ಳಿ. ಎಂದಾದ್ರೂ ಒಂದು ಹದಿಮೂರು ತಾಲೂಕು ಬಬಲೇಶ್ವರ ಬಿಟ್ರೆ, ತಿಕೋಟ ಬಿಟ್ರೆ ತಾವು ಏನ್ ವ್ಯಾಪ್ತಿ ಒಳಗದ, ತನ್ನ ಮತಕ್ಷೇತ್ರ ಬಿಟ್ರೆ ಯಾವ ತಾಲೂಕಿಗೆ ಬಂದಿದ ಅಂತ ಉದಾಹರಣೆ ತೋರಿಸಲಿ. ಇವತ್ತು ಏನ್ ಪ್ರಥಮ ಬಾರಿಗೆ ಹೋರಾಟ ಮಾಡಕತ್ತಿಲ್ಲ ಈ ಭಾಗದ ರೈತರು. ಸುಮಾರು ಎರಡು ಮೂರು ವರ್ಷ ನಿರಂತರವಾಗಿ ಬೂದ್ಯಾಳ ಪೀರಾಪುರ ಏತ ನೀರಾವರಿ ಕಾಮಗಾರಿ ನೆನಗುದಿಗೆ ಬಿದ್ದದ. ಪೂರ್ತಿಗೊಳಿಸಿದ ಮೂವತ್ತೆಂಟು ಹಳ್ಳಿಗೆ ರೈತರ ಜಮೀನುಗಳಿಗೆ ನೀರು ತಲುಪಿದ್ರೆ ನಾವು ಸುಖದಿಂದ ಇರ್ತೇವೆ ಬೆಳೆ ಬೆಳ್ಕೊಂಡು. ಅದಿಷ್ಟು ರೊಕ್ಕ ಕೊಡ್ರಿ, ಏನ್ ಎರಡ್ನೂರು ಕೋಟಿ ರೂಪಾಯಿ ದೊಡ್ಡ ಆಗತ್ತ ನಮಗೆ?
ಅಷ್ಟು ಕೊಡ್ಲಿಕ್ಕೆ ಬಹಳ ತೊಂದರೆ ಆಗಿದೆ ಇವರಿಗೆ. ಹಿಂದಿನ ಸರ್ಕಾರಗಳ ಅವಧಿಯಲ್ಲಿ ಸುಮಾರು ಎರಡ್ನೂರ ಏಳ್ನೂರ ಇಪ್ಪತ್ತೆಂಟು ಕೋಟಿಯಿಂದ ಎಂಟುನೂರು ಕೋಟಿವರೆಗೂ ಕೂಡ ಖರ್ಚು ಮಾಡಿದ್ದಾರೆ. ಒಂದು ಹದಿಮೂರು ನೂರ ಮೇಲೆ ಚಿಲ್ಲರೆ ಕೋಟಿ ಖರ್ಚು ಮಾಡಿದ್ದಾರೆ. ಈ ಬಾಕಿ ಇರ್ತಕ್ಕಂಥದ್ದು ಎಫ್ ಐ ಸಿ ಕಾಮಗಾರಿ ಉಳಿದದ. ಇನ್ನು ಔಟ್ಲೆಟ್ ಬಾಕ್ಸ್ಗಳನ್ನು ಹೆಚ್ಚಿಗೆ ಮಾಡಬೇಕಾಗಿದೆ. ಈ ಪ್ರತಿ ಎಂಬತ್ತು ಎಕರೆ ಅಂತ ಒಂದೊಂದು ಔಟ್ಲೆಟ್ ಬಾಕ್ಸ್ ಮಾಡಿದ್ದಾರೆ. ಅಷ್ಟು ಮಾಡಿದ್ರೆ ನಮಗ ಸರಾಗವಾಗಿ ನೀರು ಹೋಗೋದಿಲ್ಲ. ಆ ಬಾಕ್ಸ್ ಇದ್ದಂತ ರೈತ ನಮಗೆ ನೀರು ಬಿಟ್ಟು ಕೊಡಂಗಿಲ್ಲ, ಕೇಳೋಕೋರು ಜಗಳ ಆಗ್ತದೆ. ಅದಕ್ಕೆ ಪ್ರತಿ ಒಂದು ಹದಿನೈದು ಎಕರೆಯಿಂದ ಇಪ್ಪತ್ತು ಎಕರೆ ಜಮೀನಿಗೆ ಒಂದೊಂದು ಔಟ್ಲೆಟ್ ಬಾಕ್ಸ್ ಅನ್ನು ಕೂಡ್ತಿರ್ತಕ್ಕಂಥ ಎರಡು ವಿಷಯಗಳನ್ನ ರೈತರು ಮುಂದಿಟ್ಕೊಂಡು ಇವತ್ತು ಅವರ ಹತ್ರ ಧರಣಿ ನಡೆಸಿದಾರೆ ಅಡವಿಯಲ್ಲಿ.